ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ನಾನು ಏನಾಗ ಇದ್ದೀನಿ. ಸಂತೋಷ್ ಅವ್ರ ಆಫೀಸ್ಗೆ ಹೋದರು. ಮೋಟರ್ ಚಾಲು ಮಾಡೀನಿ. ಇಷ್ಟು ಬಾಟಲ್ಗಳು ತುಂಬಿಟ್ಟು ಒಂದು ಹತ್ತು ಬಾಟಲ್ ಇದ್ದು ಇಷ್ಟು ಬಡ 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 ತುಂಬಿಟ್ಬಿಟ್ಟೀನಿ. ಯಾಕಂದ್ರೆ ಕುಡ್ಲಿಕ್ಕೆ ನೀರು ಬೇಕಲ್ಲ, ಸೊ ಅದಕ್ಕೋಸ್ಕರ ಈಗ ಸಾರು ಗರಂ ಮಾಡ್ಕೊಳತ್ತೀನಿ. ಯಾಕಂದ್ರೆ ಗರ್ಮಿ ಟೈಮ್ ಅದ ರೀ, ಸುಮ್ಮನೆ ಹಳಸ್ ಹೋಗ್ತದ ಅಂತ ಕೇಸಿನ. ನಮ್ಮ ಅಣ್ಣದವ್ರು ಅವ್ರು ಇನ್ನೂ ಮೂರು ಮಂದಿ ಮನ್ಕೊಂಡಾರೆ ನೋಡ್ರಿ. ಈಗ ಹೊರಗಿನ ವಾತಾವರಣ ತೋರಿಸ್ತೀನಿ ಬರ್ರಿ. ಫುಲ್ ಬಿಸಿಲು ಅಂದ್ರೆ ಬಿಸಿಲಾಗ್ಬಿಟ್ಟದ ನೋಡ್ರಿ. ಈಗ ಇನ್ನು ಏಳುವರಿನೇ ಅಲ್ಲದ ಟೈಮ್ ಆದ್ರೆ ಭೀ ಇಷ್ಟೊಂದು ಬಿಸಿಲಾಗ್ಬಿಟ್ಟದ ನೋಡ್ರಿ. ಈಗ ಈಗ ಚಳಿ ಟೈಮ್ನಾಗ ಹೆಂಗಿರ್ತದ, ಗರ್ಮಿ ಟೈಮ್ನಾಗ ಹೆಂಗಿರ್ತದ ನೋಡ್ರಿ ವಾತಾವರಣ ಫುಲ್. ಈಗ ಕೆಳಗೆ ತೆಂಗಿನ ಅಣ್ಣ ಬಂದನ, ತೆಂಗು ತೊಗೊಳಕತ್ತಾರ. ಸೊ ಹಿಂಗದ ನೋಡ್ರಿ ಈಗ ಪ್ರೊಸೀಜರ್. ಈಗ ಬಡ ಬಡ ಕೆಲಸ ಮಾಡಬೇಕು. ಕೆಲಸಗಳು ಅಂದ್ರೆ ಈ ಕಡೆಯಿಂದ ಕೆಲಸಗಳು ಏನೋ ಒಂದು ವಾರ ಮಾಡಿದ್ರು ಖತಮ್ ಆಗಲ್ಲ. ಈಗ ಇನ್ನೂ ಒಂದು ಡಿಗ್ಗಿ ಬಾಂಡೆ ಕೂತಾವು, ಇಷ್ಟು ತೊಳಿಬೇಕು, ಇಷ್ಟು ಗರಂ ಮಾಡ್ಕೋಬೇಕು, ಬಡ ಬಡ ಈಗ ನೀರು ತುಂಬ್ಕೋಬೇಕೆಲ್ಲ ಮಾಡ್ಬೇಕೀಗ. ಮಿಕ್ಕೊಂಡು ಮನ್ಕೊಂಡಾನ ಅಣ್ಣದವ್ರು ಭೀ ಈಗ ಅವ್ರು ಮೂರು ಅಣ್ಣದವ್ರು ಮನ್ಕೊಂಡು ಬಿಟ್ಟಾರ ನೋಡ್ರಿ. ಸೊ ಈಗ ಬಡ ಬಡ ಈಗ ಕೆಲಸ ಕಂಪ್ಲೀಟ್ ಮಾಡಮ್ ಬರ್ರಿ. ಈಗ ನಾ ಉಪ್ಪಿಟ್ಟು ಮಾಡ್ಲಕತ್ತೀನಿ. ಉಪ್ಪಿಟ್ಟು ಸಲುವಾಗಿ ನೋಡ್ರಿ ನಾ ಟಮಾಟೆ, ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಎಲ್ಲ ಹೊಳ್ಕೊಂಡ್ಬಿಟ್ಟಿವಿ. ಇಲ್ಲಿ ರವಾನು ಹುರ್ಕೊಂಡ್ಬಿಟ್ಟು ನೋಡ್ರಿ. ಈಗ ಪಟ ಪಟ ಈಗ ನಾ ಉಪ್ಪಿಟ್ಟು ಮಾಡ್ತೀನಿ ನೋಡ್ರಿ. ಈಗ ನೋಡ್ರಿ ನಾನು ಬೊಗಣಿದಾಗ ಎಣ್ಣೆ ಹಾಕೊಂಡಿದ್ದೆ, ಸಾಸ್ವಿ ಜೀರಿಗೆ ಹಾಕೊಂಡಿನಿ ರೀ. ಮತ್ತಂದ್ರೆ ಅದ್ರ ಆದ್ಬಾಕ ಏನು ಹಾಕೊಂಡಿದ್ದೆ, ಶೇಂಗಾ ಹಾಕೊಂಡಿದ್ದೆ. ಸ್ವಲ್ಪ ಫ್ರೈ ಮಾಡಿಕೊಂಡು ಮೆಣ್ಸಿನ್ಕಾಯಿ ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಮಾಡಿಕೊಂಡು ಟಮಾಟೆ ಹಾಕೀನಿ. ಸ್ವಲ್ಪ ಉಪ್ಪು ಉದುರ್ತೀನಿ, ಯಾಕಂದ್ರೆ ಇದು ಸ್ವಲ್ಪ ಜಲ್ದಿ ಉಮ್ಗಾಯಿಲ್ಲ ಅಂತ ಕೇಸಿನ. ಈಗ ಬಡ ಬಡ ಇದಕ್ಕೆ ಫ್ರೈ ಮಾಡ್ತೀನಿ ನೋಡ್ರಿ. ನೋಡ್ರಿ ಆಮ್ಯಾಗ ಸ್ವಲ್ಪ ಇದು ಏನು ಕರಿಬೇವಿತ್ತು, ಅದೊಂದು ಸ್ವಲ್ಪ ಮ್ಯಾಗಿ ನಿಂತು ಅದ್ರೊಳಗೆ ಫ್ರೈ ಒಳಗೆ ಹಾಕಿಬಿಟ್ಟ. ಮತ್ತೊಂದು ಸ್ವಲ್ಪ ಕೊತ್ತಂಬರಿ ಹಾಕೇಸಿನ್ರಿ ಫ್ರೈ ಮಾಡಿ ಈಗ ನೀರು ಹಾಕೇಸಿನ್ರಿ ಇದಕ್ಕೆ ಕುದ್ಸಕ್ಕೆ ಇಟ್ಬಿಟ್ಟು ನೋಡ್ರಿ. ಒಂದು ಸ್ವಲ್ಪ ಕುದಿ ಬರಲಿ, ಆಮ್ಯಾಗ ಏನು ಮಾಡ್ತೀನಿ ಅಂದ್ರೆ ಇದ್ರಾಗ ಈಗ ರವೆ ಹಾಕ್ಬಿಡ್ತೀನಿ ನೋಡ್ರಿ. ನೋಡ್ರಿ ಈಗ ಮಸ್ತನತ್ತ ಈಗ ಉಪ್ಪಿಟ್ಟು ರೆಡಿ ಆಗ್ಯದ. ಮತ್ತಂದ್ರೆ ಈಗ ಮೊಸರ ಉಪ್ಪಿಟ್ಟು ಎರಡು ರೆಡಿ ಮಾಡ್ಕೊಂಡು ಇಟ್ಕೊಂಡೇನಿ. ಈಗ ಇಲ್ಲಿ ನಮ್ಮ ಇಬ್ರು ಅಣ್ಣದವ್ರು ಈಗ ರೆಡಿಯಾಗಿ ಕೂತಾರ ನೋಡ್ರಿ ನಾಷ್ಟ ಮಾಡಕ್ಕೆ. ಚಿಕ್ಕು ಮಿಕ್ಕು ಇಬ್ರು ನಾಷ್ಟ ಮಾಡಿ ಫೋನ್ ಸೈಡಿಗೆ ಇಡು, ಇಡು ಫೋನ್ ಸೈಡಿಗೆ ಸಾಕು. ಬ್ಯಾಗೇ ಬ್ಯಾಗ್ ಹುಡ್ಕಾಡಕತ್ತಾರ ಇಬ್ರು ಕಲ್ತಿಗೆ ಸೀನ.
ಅದೇನೆ
ನೋಡ್ರಿ ನಮ್ಮ ಚಿಕ್ಕು ಏನೋ ಹೇಳಕತ್ತಾನ, ಹೇಳ್ರಿ. ಹಾಂ
ಏನಿಲ್ರಿ, ನಾ ಹೊರಲಿತ್ತೀನಿ ಹೊರಗ.
ಹಾಂ ಹಾಂ ಮತ್ತು ಹ್ಞೂ
ನಾ ಮತ್ ನಮ್ಮ ಮಾಮ ತಿರ್ಗ್ಯಾಡ್ಲಕ್. ಈಗ ಮುಂದ ಬ್ಲಾಗ್ ನಾನೇ ಮಾಡ್ತೀನಿ ಅರ್ಧ.
ಹಾಂ
ಹೊರಗಿಂದ ನಾ ಮಾಡ್ತೀನಿ, ಮನ್ಯಾಗಿಂದ ಮಮ್ಮಿ.
ಓಕೆ ಡನ್. ಆರಾಮ್ಸೆ ಹೋಗಿ ಆರಾಮ್ಸೆ ಬರ್ರಿ.
ನಾವ್ ಏನೇನ್ ನೋಡ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ ಎಲ್ಲ ಲಾಸ್ಟಿಗೆ ಕಾಣಿಸ್ತದ ನೋಡ್ರಿ.
ಹ್ಞೂ ಹ್ಞೂ ಓಕೆ, ಸೊ ಆರಾಮ್ಸೆ ಹೋಗ್ಬಾ.
ನೋಡ್ರಿ.
ಓಕೆ ಬಾಯ್, ಹೋಗ್ಬಾ, ಸಾವಕಾಶ ಹೋಗ್ಬಾರಿ. ಓಕೆ ಇಬ್ರಿಗೆ ಬಾಯ್ ಬಾಯ್. ಇಬ್ರು ಹೊಂಟಾರ ನೋಡ್ರಿ ಈಗ. ಅಳಿಯ ಮಾವ ಮನಿ ತೊಳೆಯ ಅಂತಾರಲ್ರಿ, ಇಬ್ರು ಹೊಂಟಾರ ನೋಡ್ರಿ.
ಬರ್ರಿ ಹೋಗೋಣ ಮ್ಯಾಲ. ಫ್ರೆಂಡ್ಸ್, ನಾವೀಗ ಚಾಂದ್ನಿ ಚೌಕ್ ಬಂದೀವಿ. ಮೆಟ್ರೋದ ಹೋಗಕ್ ಬರಕ್ ತೋರ್ಸಕ್ ಆಗ್ಲಿ ಯಾರಿಗೇನೋ, ಯಾಕಂದ್ರೆ ಬಹಳ ಭೀಡ್ ಇತ್ತು, ಬಹಳ ಜನ ಇದ್ರು, ರಶ್ ಇತ್ತು, ಅದಕ್ಕೆ ತೋರ್ಸಕ್ ಆಗಿಲ್ಲ. ಈಗ ಹೋಗಂಬರ್ರಿ ಮ್ಯಾಲ. ನೋಡ್ರಿ ಫ್ರೆಂಡ್ಸ್, ಫೈನಲಿ ನಾವ್ ಬಂದೀವಿ ಲಾಲ್ ಕಿಲಾ. ಆ ಕಡೆ ನೋಡ್ರಿ ಲಾಲ್ ಕಿಲಾ. ಇದು ಚಾಂದ್ನಿ ಚೌಕ್ ಮಾರ್ಕೆಟ್ ಅದ ನೋಡ್ರಿ ಎಲ್ಲ.
ನೋಡ್ರಿ ಫ್ರೆಂಡ್ಸ್, ಇನ್ನ ಲಾಲ್ ಕಿಲಾದಾಗ ಹೋಗಲ್ಲ, ನಾವ್ ನಿಂಬು ಪಾನಿ ಕುಡಿತೀವಿ ನಾ ಮತ್ ನಮ್ಮ ಮಾಮ. ಏನ್ ಮಾಡ್ಸಿಲ್ಲ ನೋಡ್ರಿ ಫ್ರೆಂಡ್ಸ್, ನಾವ್ ತೊಗೊಂಡಿದ್ ಬಂಟ. ಈಗ ನಾ ಬಂಟ ಕುಡಿದು ನಿಂಬು ಪಾನಿ ಹೋಗ್ತೇವೆ, ಮನ್ಸಾಗಿಲ್ಲ, ಅದಕ್ಕೆ ನಾವ್ ಬಂಟ ಕುಡಿದ್ವಿ. ನಮ್ಮ ಮಾಮ ಬಿ ಕುಡಿತಾರೆ, ನಾ ಬಿ ಕುಡಿತೀವಿ. ನೋಡಿ ಫ್ರೆಂಡ್ಸ್, ನಾವೀಗ ಫೈನಲಿ ಬಂದೀವಿ ಲಾಲ್ ಕಿಲಾ. ಇಲ್ಲ, ಯಾಕೆ ಇವತ್ತು ಯಾಕೇನೋ ಜಾಸ್ತಿ ಮಂದಿ ಇಲ್ಲ, ಬಹಳ ಕಮ್ಮಿ ಮಂದಿ ಯಾರು ನೋಡಿ ಲಾಲ್ ಕಿಲಾ. ನೋಡಿ ಫ್ರೆಂಡ್ಸ್, ನಾವ್ ಒಳಗ್ ಬಂದೀವಿ ಲಾಲ್ ಕಿಲಾ ಒಳಗ್ ಟಿಕೆಟ್ ಬಿ ತಗೊಂಡಿವಿ. ನೋಡ್ರಿ ಹೆಂಗದ ಒಳಗಿಂದ. ಬರ್ರಿ ಚಾಂದ್ನಿ ಚೌಕ್, ಇಲ್ಲ ಚಾಂದ್ನಿ ಚೌಕ್ ಸಾರಿ, ಮಾರ್ಕೆಟ್ ಹೋಗಮ್. ನೋಡ್ರಿ ಫ್ರೆಂಡ್ಸ್, ನಾವೀಗ ಒಂದ್ ಕೋಕ್ ತೊಗೊಂಡಿವಿ, ಒಂದ್ ಫ್ಯಾಂಟಾ ತೊಗೊಂಡಿವಿ. ನಾವ್ ಕ್ಯಾನ್ ತೋಲಕ್ ಹೋಗಿದ್ವಿ, ಕ್ಯಾನ್ ಅದ ಕ್ಯಾನ್ ಬದಲಿ ಇದು ಪೂರಾ ಬಾಟ್ಲಿನೇ ಸಿಗ್ತದ ನನಗ. ನಾ ಒಂದ್ ಬಾಟ್ಲಿ, ಮಾಮ ಒಂದ್ ಬಾಟ್ಲಿ, ಬಾಟ್ಲಿ ಬಾಟ್ಲಿ. ನಾವ್ ಕ್ಯಾನ್ ತೋಲಕ್ ಹೋಗಿವಿ, ಇವ್ರು ಬಾಟಲ್ ಕೊಟ್ಟಾರ. ಕುಡಂಬರ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಎಲ್ಲ ನೋಡೋದಾಯ್ತು. ಈಗ ನಾವ್ ಹೋಲತ್ತೀವಿ, ಕೋಕ್ ಬಿ ಅರ್ಧ ಕುಡ್ದೀವಿ, ಎಲ್ಲ ನೋಡೋದಾಯ್ತು. ಈಗ ನಾವ ಊಟ ಮಾಡ್ಲಕ್ ಹೋಗ್ತೀವಿ ಗುರುದ್ವಾರ, ಯಾಕಂದ್ರ ಈಗ ಬಾಳ ಹಸು ಆಲತ್ತ ನಮಗ. ಈಗ ಇದು ರೆಡ್ ಫೋರ್ಟ್ ಎಲ್ಲ ಮುಗ್ದದ, ಬೇರೆ ಕಡೆಗೆ ಹೋಗ್ತೀವಿ ಊಟ ಮಾಡಕ್ಕೆ. ಬರ್ರಿ ಬೇರೆ ಎಲ್ ಏನ್ರಿ ನೋಡಮ್. ನೋಡ್ರಿ ಫ್ರೆಂಡ್ಸ್, ಈಗ ನಮ್ ನಮ್ ನಮ್ದು ಎಲ್ಲ ನೋಡೋದಾಯ್ತು. ನಾ ನಂದಷ್ಟು ಬಂದಿಲ್ಲ, ಆದ್ರೆ ನಮ್ಮ ಮಾಮ ಬಂದದ. ಅವು ಎಲ್ಲ ನಿಮಗ್ ತೋರಿಸ್ತೀನಿ ಆಮೇಲೆ.
A
ನೋಡ್ರಿ ಫ್ರೆಂಡ್ಸ್, ನಾನು ಫೈನಲಿ ಬೇರೆ ಪ್ಲೇಸಿಗೆ ಬಂದೀವಿ. ಎಲ್ಲಿ ಬಂದೀವಿ ನೋಡ್ರಿ, ರಾಜ್ಘಾಟ್. ಬರ್ರಿ ಒಳಗ್ ಹೋಗಮ್ಮ. ನೋಡ್ರಿ ಫ್ರೆಂಡ್ಸ್, ಈಗ ನಾವ್ ಬಂದೀವಿ ಗಾಂಧೀಜಿ ಸಮಾಧಿ ಸ್ಥಳ ಬಂದು ಸ್ಥಳ ನೋಡ್ರಿ.
Rajghat block
ನೋಡ್ರಿ ಫ್ರೆಂಡ್ಸ್, ಈಗ ಡಕ್ಸ್ ಅವ, ಸಣ್ಣ ಸಣ್ಣ, ದೊಡ್ಡ ದೊಡ್ಡ ಸಾರಿ ಅಲ್ಲವ ನೋಡ್ರಿ, ಎರಡು ಸಣ್ಣ ಸಣ್ಣ ducks.
ತೋರ್ಸು.
Quack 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 quack. ನೋಡ್ರಿ ಫ್ರೆಂಡ್ಸ್, ಇದು ಈಗ ನಾವು ಇಂದಿರಾ ಗಾಂಧಿ ಸಮಾಧಿ ಬಲ್ಲಿ ಬಂದೀವಿ. ಇದು ಇಂದಿರಾ ಗಾಂಧಿ ಫೋಟೋ ಅಲ್ಲದ, ಬರ್ರಿ ಹೋಗ. ನೋಡ್ರಿ ಫ್ರೆಂಡ್ಸ್, ಇಲ್ಲ ಇಂದಿರಾ ಗಾಂಧಿ ಸಮಾಧಿ. ಇದು ಕಲ್ ತಳಗದ ನೋಡ್ರಿ, ಇಲ್ಲ ಇಲ್ಲ ಪೂರಾ ಇಲ್ಲ ಅದ ನೋಡ್ರಿ ತಳಗ ಕಲ್ಲಿಟ್ಟಾರ ದೊಡ್ಡ ಮ್ಯಾಲ. ನೋಡ್ರಿ ಫ್ರೆಂಡ್ಸ್, ಒಂದ್ ಡಕ್ ಹಿಡ್ದೀನಿ, ಬಿಡ್ತೀನಿ ಆದ್ರ ನೋಡ್ರಿ ಒಂದ್ ಸಣ್ಣದ್ ಹಿಡ್ದೀನಿ. ಕಡ್ದು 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 ನೋಡ್ರಿ ಫ್ರೆಂಡ್ಸ್, ನಮ್ ಪ್ಲಾನ್ ಚೇಂಜ್ ಆಯ್ತು. ನಾವ್ ಬಂದು ಜಮಾ ಮಸ್ಜಿದ್. ಈಗ ರಾತ್ರಿ ಆಗದ ಅದಕ್ಕೆ ಬಂದ್ ಮಾಡ್ಯಾರ. ಆದ್ರ ಹಿಂಗೆ ಬಂದ್ಕೆ ತೋರಿಸ್ತೀವಿ ಆಯ್ತಂದ್ರ.
ನೋಡ್ರಿ ಫ್ರೆಂಡ್ಸ್, ಯಾರು ಏನು ತಿಳ್ಕೊಬೇಡ್ರಿ. ಮತ್ತೆ ಇವ್ರು ಊರಿಗೆ ಹೋಗ್ತಾರೆ ಏನಂತ ಕೆಸ ಊರಿಗೇನು ಹೋಗಿಲ್ರಿ, ನಾವು ಡೆಲ್ಲಾಗೆ ಇದ್ದೀವಿ. ನಾವು ಊರಾಗ ಇದ್ದಾಗ ನೋಡ್ರಿ, ಮನ್ಯಾಗ ಕಟ್ಗೆ ಕಟ್ಸಿರಲ್ರಿ, ಅದು ವಿಡಿಯೋ ಮಾಡಿದ್ರು, ಅದು ನನಗೆ ಸೆಂಡ್ ಮಾಡ್ಯಾರ ರೀ ಇನ್ನಾಗಲೇ. ಸೊ ಅದು ನಾ ಇದ್ರಾಗ ಹಾಕ್ಲಕತ್ತೀನಿ, ನಂಗೆ ಗೊತ್ತೇ ಇದ್ದಿಲ್ಲ ವಿಡಿಯೋ ಮಾಡಿದ್ವಿ. ಇದು ಚಿಕ್ಕು ಮಿಕ್ಕು ಮತ್ತು ನಮ್ಮ ಅತ್ತಿ ಕಲ್ತು ಮಾಡಿದ ವಿಡಿಯೋಸ್ಗಳು ಅವ ಅಂತ ನೋಡ್ರಿ ಇದು. ಆ ದಿನ ನಾ ಎಲ್ಲಿಗೋ ಗುಲ್ಬರ್ಗ ಹೋಗಿದ್ದೆ, ಸ್ವಲ್ಪ ಕೆಲಸ ಇತ್ತು ನನಗೆ, ಹೊರಗೆ ಹೋಗಿದ್ದಲ್ರಿ. ಅವಾಗ ಇವ್ರು ಎಲ್ಲರೂ ಕಲ್ತು ಕೇಸಿ ನನಗೋಸ್ಕರ ವಿಡಿಯೋ ಮಾಡಿಟ್ಟಿದ್ರು. ಅವ್ರಿಗೆ ಈಗ ನೆನಪು ಬರೋಣ ಅವರು ಸಂಜೆ ಟೈಮ್ನಾಗ ಹಾಕಿದ್ರು, ಅದಕ್ಕೆ ಈಗ ನಾ ಇದ್ರಾಗ ಹಾಕ್ಲಕತ್ತೀನಿ ನೋಡ್ರಿ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಇದೇ ರೀತಿ ನಿಮ್ಮ ಸಪೋರ್ಟ್ ತೋರಿಸ್ಕೊತೀರಿ. ಯಾಕಂದ್ರೆ ಭಾಳ ಜನ ಹೆಂಗಲ್ಲ ಅಂದ್ರೆ ವಿಡಿಯೋಸ್ಗಳು ನೋಡತ್ತೀರ, ಅದರ ಸಬ್ಸ್ಕ್ರೈಬ್ ಯಾರು ಮಾಡಲ್ಲಾಗಿರಿ. ಸ್ವಲ್ಪ ಸಬ್ಸ್ಕ್ರೈಬ್ನು ಮಾಡಿರಿ. ಸಬ್ಸ್ಕ್ರೈಬ್ ಮಾಡಕ್ಕೇನು ರೊಕ್ಕ ಹೋಗಂಗಿಲ್ಲ, ನಿಮ್ಮೆಲ್ಲರಿಗೂ ಗೊತ್ತಿದ್ದಿದ್ದೇ ಅದ. ಆದ್ರೆ ನಾನು ಇನ್ನೊಂದು ಮಾತು ಏನು ಹೇಳ್ಬೇಕು ಇಷ್ಟಪಡ್ತೀನಿ ಅಂದ್ರೆ ನೋಡ್ರಿ, ಹಳ್ಳಿ ಲೈಫೇ ಬೆಸ್ಟ್ ನೋಡಿ. ಸಿಟಿದಾಗ ಎಷ್ಟು ಭೀ ಗಳಿಸ್ರ್ ಭೀ ಆ ನೆಮ್ಮದಿ ಸಿಗಂಗಿಲ್ಲ ನೋಡಿ. ಊರಾಗ ಖಾರ ರೊಟ್ಟಿನೇ ಉಣ್ರಿ, ಆದ್ರೆ ಊರಾಗ ಭಾಳ ನೆಮ್ಮದಿಲಿ ಜೀವನ ನಡೀತದ ನೋಡಿ. ಇದು ಅಂತೂ ನನಗೆ ಭಾಳ ಅಂದ್ರೆ ಭಾಳ ಅನುಭವ ಆಗ್ಯದ ನೋಡ್ರಿ. ನೋಡ್ರಿ ಎಷ್ಟು ಚಂದ ಕಟ್ಗೆ ಕಡಸ್ಲಕತ್ತಾರ ನಿಂತ ಕೇಸಿನ, ಮುತ್ಯ ಮೊಮ್ಮಗ ಇಬ್ರು ನಿಂತಿ ಮಸ್ತನತ್ತ ಕಟ್ಗೆ ಕಟ್ ಮಾಡಿಸ್ಲತ್ತಾರ. ಡರ್ ಡ್ರುನ್ ಡ್ರ ಅನ್ಕೋತ. ಊರಾಗಿನ ಲೈಫೇ ಬೆಸ್ಟ್ ಲೈಫ್ ಅನ್ನಿಸ್ತದ ನನಗೆ.
ನೋಡ್ರಿ ಈಗ ನಮ್ಮ ಅಣ್ಣ ನೋಡ್ರಿ ಈಗ ಆರಾಮ್ಸೆ ಫೋನ್ ನೋಡ್ಕೊಂತ ಕುಂತಾರ. ಮಮ್ಮಿ ಒಂದು ಸ್ವಲ್ಪ ಹೊತ್ತು ಕೊಡು ಫೋನ್, ಬೋರ್ ಆಗಿದೆ ನನ್ನ ಕೇಸಿನ. ಕಿಚನ್ ಅಂತೂ ಎಲ್ಲ ಅವಾಗೆ ಸಾಫ್ ಮಾಡಿ ಕೇಸಿನ ಇಟ್ಬಿಟ್ಟೇನಿ ರೀ. ಚಾ ಮಾಡಿದ್ವಿ, ಚಾ ಕುಡ್ದೇವು ನಾನು ಮಿಕ್ಕು ಮಸ್ತನಂತೆ ಚಾದು ಕುಡ್ದು. ಈಗ ಮನೆ ಎಲ್ಲ ಚಂದ ಸಾಫ್ ಆಗ್ಯದ. ಇಷ್ಟು ಒಂದು ಅರ್ಧ ಬಟ್ಟೆ ಒಗ್ದೇನಿ ರೀ, ಇನ್ನೊಂದು ಅರ್ಧ ಬಟ್ಟೆ ಇಟ್ಟೇನಿ. ಎಷ್ಟು ಹತ್ತದಷ್ಟು ಮನೆ ಕ್ಲೀನಿಂಗ್ ಮಾಡೋದು ಟ್ರೈ ಮಾಡ್ಲಕತ್ತೀನಿ ರೀ. ನೋಡಮ್ರಿ ಇನ್ನ ಎಷ್ಟು ಹತ್ತದ, ಏನಾಗ್ತದ, ಏನು ಸುದ್ದಿ ಅಂತ ಕೇಸಿನ. ಸ್ನಾನ ಅದು ಮುಗಿಸ್ಕೊಂಡು ಮಾಡ್ಕೊಂಡು ಊಟ ಅದು ಮಾಡಿ ನಾವು ಮನ್ಕೊಂಡ್ಬಿಟ್ಟಿದ್ವಿ ರೀ. ಅದೇನೋ ನೈಟ್ದೇ ಇತ್ತು, ಸುಮ್ಮನೆ ಯಾಕೆ ಮತ್ತೆ ಮಾಡ್ಬೇಕಂತ ಕೇಸಿನ ಅದೇ ಉಂಡ್ಬಿಟ್ವಿ ನಾವು. ಅಣ್ಣದವ್ರನ್ನು ಇಬ್ಬರು ಪವನ ಮತ್ತಂದ್ರೆ ಚಿಕ್ಕು ಇದಕ್ಕೆ ಹೋಗ್ಯಾರ, ಏನಂತ ರಾಜ್ಘಾಟ ಜ ಮತ್ತಂದ್ರೆ ಲಾಲ್ ಕಿಲಾ ನೋಡಕ್ಕೆ ಹೋಗ್ಯಾರ. ಸಂತೋಷ್ ಅವ್ರ ಆಫೀಸ್ಗೆ ಹೋಗ್ಯಾರ. ನಾ ಇಬ್ಬರು ಇದ್ದಿದ್ವಿ ಮನ್ಯಾಗ, ಸೊ ನಾವು ಇಬ್ಬರು ಉಂಡೆವು. ಮತ್ತಂದ್ರೆ ಇನ್ನೊಬ್ಬರು ತಮ್ಮ ಹೊಂಟಾರ, ಸಂತೋಷ್ ಅವ್ರದ್ದು ಅಕ್ಕನ ಮಗ ಬಂದಾರ ನೋಡ್ರಿ. ಸೊ ಅವ್ರು ಸ್ವಲ್ಪ ಅಷ್ಟೊಂದು ಕ್ಯಾಮ್ರಾ ಫ್ರೆಂಡ್ಲಿ ಇಲ್ಲ, ಸೊ ಅದಕ್ಕೆ ಅವ್ರಿಗೆ ತೋರಿಸ್ಲಿಲ್ಲ. ಅವ್ರು ಊರಿನಿಂದ ಸ್ವಲ್ಪ ಊಟ ಅದು ಕಟ್ಕೊಂಡು ಬಂದಿದ್ರು. ಹಂಗಂತ ಕೇಸಿನ ಅದೇ ಉಂಡೆವು ನಾವೆಲ್ಲರೂ ಕಲ್ತು ಕೇಸಿನ. ಈಗ ಸ್ವಲ್ಪ ಹೊರಗೆ ಕೆಲಸ ಅದ, ಸ್ವಲ್ಪ ಬಡ ಬಡದು ಕೆಲಸ ನೋಡ್ಕೊಂಬರ್ತೀನಿ. ಬೇಡ ನಿಂದ್ರ ನಿಂದ್ರ ಒಂದು ಸ್ವಲ್ಪ ಸ್ವಲ್ಪ ಈಗ ಕೆಲಸ ಅದ ರೀ, ಅದಿಷ್ಟು ಮುಗಿಸ್ಕೊಂಡು ಬರ್ತೀನಿ ರೀ. ನಡ್ರಿ ಎಲ್ಲಿಗೆ ಹೊಂಟೀವಿ ಏನಂತ ತೋರಿಸ್ತೀನಿ ಅಂತ. ಓಕೆ ಇಲ್ಪ ಬರ್ರಿ. ನೋಡ್ರಿ ನಾವು ಏನು ತಗೊಳಕ್ ಬಂದಿರಿ ಟೆಂಟಣ ನೋಡ್ರಿ. ಈಗ ಇಲ್ಲಿ ಎಷ್ಟು ಚಂದ ಚಂದ ಗಲ್ಲಾಗಳು ಭೀ ಅವ ನೋಡ್ರಿ. ಈಗ ಗಲ್ಲಗೊಳ್ರಿ ಅವ. ಕೊಡ ನೋಡ್ರಿ ಕೊಡ, ಹಿಂಗೆ ಎತ್ಕೊಂಡು ಹಿಂಗೆ ತಿರ್ಗ್ಯಾಡತ್ನಿ. ಎಷ್ಟ್ ಚಂದ ಅವ ನೋಡ್ರಿ. ಇನ್ನ ಯಾಕೋ ಫ್ರಿಜ್ ತಗೊಳಕ್ ಟೈಮ್ ಹತ್ಲಕತ್ತದ, ಅದಕ್ಕ ಸುಮ್ ಅನ್ಕತನ ಗಡಿಗಿನೇ ತಗೊಂಡ್ಬಿಡಮ್ ನೀರ್ ಕುಟ್ಲಿಕತ್ತೀವಿ. ಸೊ ಈಗ ಒಂದು ಗಡಿಗೆ ತಗೊಳಕ್ ಬಂದೀವಿ ನೋಡ್ರಿ ನಾವು. ಇದು ತಗೊಂಡಿವ್ ನೋಡ್ರಿ, ಹೆಂಗದ ಹೇಳ್ರಿ ಈಗ.
ನೋಡ್ರಿ ನಮ್ಮ ಮಮ್ಮಿ ಏನ್ ಮಾಡ್ತಾಳೆ? ಮಮ್ಮಿ ಏನ್ ಮಾಡ್ತಿ?
ನಾ ತರಕಾರಿ ಕಟ್ ಮಾಡತ್ತೀನಿ ಅಣ್ಣ.
ತರಕಾರಿ.
ಆಲೂಗಡ್ಡೆ, ಟಬು ಮೆಣಸಿನ್ಕಾಯಿ ಎರಡು ಮಿಕ್ಸ್ ಮಾಡಿ ಪಲ್ಯ ಮಾಡತ್ತೀನಿ, ಮತ್ತಂದ್ರೆ ಚಪಾತಿ ಮಾಡಕತ್ತೀನಿ, ರೈಸ್ ಮತ್ತಂದ್ರೆ ತತ್ತಿ ಕುದಿಸಿಡ್ಲತ್ತೀನಿ ನೋಡ್ರಿ. ಮತ್ತೇನು ಮಾಡಲ್ಲ ಇಷ್ಟೇ ನಮ್ದು ಅಡಿಗೆ. ತತ್ತಿ ಕುದಿಸಕ್ಕೆ ಇಟ್ಟಿನಿ ಈಗ ಆಲ್ರೆಡಿ. ಇಷ್ಟು ಬಡ ಬಡ ಹೋಳ್ಕೊತೀನಿ. ಹಿಟ್ರೆ ಹೆಂಗ ನಾದ್ಕೊಂಡಿನಿ ನಾ ಅವಾಗೆ. ನಮ್ಮ ಅಣ್ಣ ಅವರು ಊರಿಂದ ಬಂದಿದ್ರು, ಅವರೇ ಸ್ವಲ್ಪ ಚಪಾತಿ ಅದೆಲ್ಲ ತಂದಿರೆಲ್ಲ, ಅದೇ ಉಂಡೆವು. ಮತ್ತು ಸುಮ್ಮನೆ ಯಾಕೆ ಮಾಡಮಂತ ಮೆತ್ತಗಿದ್ದು ಅದು, ಹಂಗನ್ಕಿಸ ಅದೇ ಉಂಡೆವು ಎಲ್ಲರೂ. ಈಗ ವಾಪಸ್ ಈಗ ಅಡುಗೆ ನಡೆದದ ನೋಡ್ರಿ. ಬಡ ಬಡ ಈಗ ಅಡುಗೆ ಮಾಡಮ್.
ನೋಡ್ರಿ ನಮ್ಮ ಮಮ್ಮಿ ಈಗ ಟಬ್ಬ ಮೆಣಸಿನ್ಕಾಯಿ ಪಲ್ಯ ಮಾಡ್ತಾಳ.
ಹ್ಞೂ ಎಲ್ಲ ಹೊಳ್ಕೊಂಬಿಟ್ಟಿನ್ರಿ ಈಗ. ಈಗ ಹಿಟ್ಟನ್ನು ನಾದ್ಕೊಂಡ್ಬಿಟ್ಟಿನ್ರಿ. ಈಗ ಬಡ ಬಡ ಈಗ ಅಡುಗೆ ಮಾಡಮ್ರಿ. ಸಂತೋಷ್ ಅವ್ರನ್ನು ಬರೋ ಟೈಮ್ ಆಯ್ತು, ಅಣ್ಣದವ್ರನ್ನು ತಿರ್ಗಾಡಕ್ ಹೋಗ್ಯಾರ, ಅವ್ರನ್ನು ಬರ್ಲಕತ್ತಾರ. ಈಗ ಬಡ ಬಡ ಅಡುಗೆ ಮಾಡಮ್. ಇಲ್ಲಿ ನಿಂಬಿಕಾಯಿ ಕೊಯ್ದನೋ ಏನು ಮಾಡ್ಯಾನೋ ಗೊತ್ತಿಲ್ಲ ನೋಡ್ರಿ. ಇದು ಒಟ್ಟ ಹೋಗಲಾಗ್ಯದ, ಎಷ್ಟು ತಿಕ್ದರ್ನು ಹೋಗಲಾಗ್ಯದ, ಎಷ್ಟು ತೊಳೆದ್ರೂ ಹೋಗಲಾಗ್ಯದ ನೋಡ್ರಿ ಇದು. ಇದಿಷ್ಟು ಚಂದ ಪ್ಲಾಟ್ಫಾರ್ಮ್ ಸಾಫ್ ಮಾಡ್ಕೊಂಡಿನಿ. ಈಗ ಚಪಾತಿ ಮಾಡೋ ಸಲುವಾಗ ಬೆಲ್ಲಣಿಗೆ ಎಲ್ಲ ಐತಿ, ಬೆಲ್ಲಣಿಗಿ ಬೆಲ್ಲಣಿಗಿ ಮತ್ತಂದ್ರೆ ನಮ್ಮ ಚಿಮಟಿ ಎಲ್ಲ ಇಟ್ಕೋಬೇಕಲ್ರಿ ನಾವು. ಮಸ್ತನತ್ತ ಈಗ ಪಲ್ಯ ರೆಡಿ ಆಗ್ಲಕತ್ತದ ನೋಡ್ರಿ ಈಗ. ವಾವ್, ಮಸ್ತ್ ರೆಡಿ ಆಗ್ಲತ್ತದ. ಅವ್ರು ನಾಲ್ಕು ಮಂದಿ ಜೊತೆ ಜೊತೆ ಹೊಂಟಾರತ್. ನಮ್ಮ ನಾದ್ನಿ ಮಗ ಬಂದಾರಲ್ರಿ ಅವರು, ನಮ್ಮ ಪವನ ಮತ್ತು ನಮ್ಮ ಚಿಕ್ಕು, ಸಂತೋಷ, ನಾಲ್ಕು ಮಂದಿ ಒಂದೇ ಜಾಗದಾಗ ಸೇರ್ಯಾರತ್ತ. ಏನು ಕಿತಾಪತಿ ಮಾಡಕತ್ತಾರ ಗೊತ್ತಿಲ್ಲ, ಹೊಂಟಿನಿ ಅಂತ ಎಲ್ಲ ಥರ. ನೋಡಮ್ರಿ ಯಾವಾಗ ಬರ್ತಾರೆ.
ಈಗ ನಮ್ಮ ಮಮ್ಮಿ ಚಪಾತಿ ಮಾಡತ್ತಾಳ.
ಹ್ಞೂ ಇಷ್ಟು ದಿನದ ನಂತರ ಚಲೋ ಒಂದು ತಿಂಗಳೇನು ದೀಡ್ ತಿಂಗಳೇ ಆಗ್ಲಕ್ ಹೊಂಟತೇನೋ ನೋಡಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಎಷ್ಟ್ ದಿನ ಆದ ಬೆಳಕು ಚಪಾತಿ ಮಾಡ್ಲತ್ತ.
ನಾನು ಅಡುಗೆನೇ ಮಾಡಲ್ಲ.
ಇಲ್ಲ, ಡಿಲ್ಲಿ ಚಪಾತಿ, ದಿಲ್ಲಿದು ಫುಲ್ಕೆ ಫುಲ್ಕೆ
ಇಲ್ಲೇ ದಿಲ್ಲಿ ಚಪಾತಿ ಬೇರೆ ಇರ್ತದ, ಊರಾಗಿನ ಚಪಾತಿ ಬೇರೆ ಇರ್ತದೆ.
ಫುಲ್ಕೆ ಮಾಡ್ಲತ್ತಳ ಮಮ್ಮಿ, ಫುಲ್ಕೆ.
ಫುಲ್ಕೆ ಮಾಡತ್ತೀರ. ಅದ್ರಾಗ ಬೇರೆ ಹಿಟ್ಟು ಫುಲ್ ಜಿಗಿ ಪೂರಾ ಖರಾಬಾಗಿ ಹೋಗ್ಬಿಟ್ಟದ್ರಿ. ರೊಟ್ಟಿ ಇದೆ ಒಂಥರ ಚಪಾತಿ ಭಾ ಮುರ್ಲಿಗತ್ತವ, ಬಾ ಆರಾಮ್ಸೆ ಭಾ ಇತ್ಮಿನಾನ್ಲಿ ಅಂತಾರಲ್ರಿ, ಭಾ ಸಾವಕಾಸ ಮಾಡಕತ್ತೀನಿ ನೋಡ್ರಿ ನಾ ಚಪಾತಿ. ಈಗ ಪಲ್ಯನೂ ರೆಡಿ ಆಗ್ಯದ, ಈಗ ಚಪಾತಿ ರೆಡಿ ಮಾಡತ್ತೀನಿ ರೀ ಬಡ ಬಡ. ನೋಡ್ರಿ ನಮ್ದೀಗ ಅಡಿಗೆ ರೆಡಿ ಆಗ್ಯದ ಮಸ್ತನತ. ಚಪಾತಿ ಮ್ಯಾಗ ಏನು ಮಾಡಿನ ಅಂದ್ರೆ ತುಪ್ಪ ಹಚ್ಚಿ ನೋಡ್ರಿ, ತುಪ್ಪ ಹಚ್ಚಿನಿ. ಮತ್ತಂದ್ರೆ ತತ್ತಿ ಕುದಿಸ್ಕೊಂಡಿನಿ. ಈಗ ಟಬ್ಬು ಮೆಣಸಿನ್ಕಾಯಿ ಆಲೂ ಮಿಕ್ಸ್ ಮಾಡೀನಿ. ಮತ್ತಂದ್ರೆ ಉಪ್ಪಿನಕಾಯಿ, ಮೊಸರು, ಮತ್ತಂದ್ರೆ ಹಿಂಡಿ ಎಲ್ಲ ಇಟ್ಕೊಂಡು ಈಗ ಊಟಕ್ಕೆ ರೆಡಿ ಆಗಿ ಕೂತೀನಿ ನೋಡ್ರಿ. ಮತ್ತು ಅನ್ನ ಅದ, ಮತ್ತಂದ್ರೆ ಬ್ಯಾಳಿ ಸಾರು ಅದ, ಎಲ್ಲನೂ ಅದ. ಬರ್ರಿ ಎಲ್ಲರೂ ಕಲ್ಕೇಸಿಂದ್ರ ಊಟ ಮಾಡಮಂತ. ಈಗ ಫುಲ್ ಫ್ಯಾಮ್ಲಿ ಅದ ನೋಡ್ರಿ, ಫುಲ್ ಸುಸ್ತಾಗ್ಯದ.
ಏನು ಫುಲ್ ಸುಸ್ತಂದ್ರೆ ನೀ ಕಡೆಯಿಂದ ಇಲ್ಲ. ಸೊ ಹಿಂಗದ ನೋಡ್ರಿ. ನಮ್ಮ ನಾದ್ನಿ ಮಗನಿಗೆ ಸ್ವಲ್ಪ ದಿನ ಆಗೋಣ ತೋರಿಸ್ತೀನಿ ಅಂದೇನಿ. ನೀವು ನೋಡಿರವ ಯಾರು ಅಂತ ಕೇಸಿನ, ಬಟ್ ನಿಮ್ಗೆ ಅಷ್ಟು ಗೊತ್ತಿಲ್ಲ ಯಾರು ಅಂತ ಕೇಸಿ. ಸ್ವಲ್ಪ ದಿನ ಆಗೋಣ ತೋರಿಸ್ತೀನಿ. ಈಗ ಬ್ಯಾಡ, ನಾಚ್ಕೊಳಕತ್ತಾನ್ರಿ ಅವ ಸ್ವಲ್ಪ. ಹಂಗಂತ ಕೇಸಿ ಅವ್ನಿಗೆ ಆಮೇಲೆ ತೋರಿಸ್ತೀನಿ. ಬರೀ ಎಲ್ಲರೂ ಕಲ್ತು ಊಟ ಮಾಡಮಂತ. ನೋಡಿ ಹ್ಯಾಂಗೆ ಮಾಡ್ತಾನೆ ನೋಡಿ ಕ್ಯಾಮ್ರಾಮನ್ ಸಂತೋಷನ ರೀ. ನೋಡ್ರಿ ಈಗ ನಮ್ದು ಎಲ್ಲರದು ಊಟ ಅದು ಎಲ್ಲ ಆಗ್ಬಿಟ್ಟದ. ಎಲ್ಲರೂ ಆರಾಮ್ಸೆ ಶಿಸ್ತನತ್ತೆ ಎಲ್ಲರೂ ಮನ್ಕೊಲಕತ್ತಾರ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗ್ ಈಗ ಎಂಡ್ ಮಾಡಕತ್ತೀನಿ ನೋಡ್ರಿ. ಸ್ವಲ್ಪ ಲಿಟಲ್ ಅದ, ಸುಮ್ಮ ಸಣ್ಣದು ಒಂದು ಎರಡು ಮೂರು ನಿಮಿಷದ ವಿಡಿಯೋ ಮಾಡ್ಕೊಂಡು ಬಂದ ನಮ್ಮ ಚಿಕ್ಕು. ಇದು ಪವನ್ ಜೊತೆ ಅವ ಹೊರಗೆ ತಿರ್ಗಾಡಕ್ಕೆ ಹೋಗ್ಯದ. ಅವ್ರಿಬ್ರಿಗೆ ಸುಸ್ತಾಗ್ಯದ. ಎಲ್ಲರೂ ಮನ್ಕೊಂಡ, ಸಂತೋಷ್ ಅವ್ರು ಮನ್ಕೊಂಡ, ತಮ್ಮ ಮನ್ಕೊಂಡ. ಈಗ ನಾವು ನಾವಿಬ್ಬರೇ ಎಚ್ಚರಿಕಿದ್ದೀವಿ ನೋಡ್ರಿ. ಹಿಂಗದ ನೋಡ್ರಿ. ಯಾಕಂದ್ರೆ ಬ್ಲಾಗ್ನ ಈಗ ಎಡಿಟಿಂಗ್ ಮಾಡ್ಬೇಕೆಲ್ಲ ಮಾಡಬೇಕು. ಸೊ ನಿಮ್ಮೆಲ್ಲರಿಗೂ ವಿಡಿಯೋಸ್ಗಳು ಹೆಂಗೆ ಅನಿಸ್ಲತ್ತಾವ ಏನು ಅಂತ ನಂಗೆಲ್ಲ ಕೊಡ್ತಾ ಕೊಡು ಕೊಡು ತ ಕೊಡಮ್ಮ. ಸೊ ಎಲ್ಲರೂ ನೀವು ನಮಗೆ ಹೇಳ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಏನು ಮೇಡಮ್ ಈಗ ನಂಗಂತೂ ಫುಲ್ ಕಾಮಿಡಿ ಅನ್ಸದ ಅವ ಮಾಡಿದ ಬ್ಲಾಗ್.
ಹ್ಮ್
ಬಟ್ ಕ ಅವ ಭಾಳ ಅವ ಅಷ್ಟೊಂದು ಕ್ಯಾಮ್ರಾ ಫ್ರೆಂಡ್ಲಿ ಇಲ್ರಿ ಚಿಕ್ಕು, ನಿಮ್ಗೆ ಗೊತ್ತದ. ಅಷ್ಟಕ್ಕಷ್ಟೇ ಅವ ನಾರ್ಮಲಾಗಿ ಕ್ಯಾಮ್ರಾ ಫ್ರೆಂಡ್ಲಿ ಅನ. ಸೊ ಇವತ್ತು ಪವನ್ ಜೊತೆ ಅವ ಹೊರಗೆ ತಿರ್ಗಾಡಕ್ಕೆ ಹೋಗ್ಯದ. ಜಾಸ್ತಿ ಏನು ಮಾಡಿಲ್ಲ, ಸುಮ್ಮನೆ ನಿಮ್ಗೆ ಆದಷ್ಟು ಮಾಡ್ಕೊಂಬರ್ರಿಯಪ್ಪ ವಿಡಿಯೋ ಅಂತಂದಿದ. ಅವ್ರಿಗೆ ಎಷ್ಟು ಹತ್ತದ ಅಷ್ಟು ಅವ್ರು ವಿಡಿಯೋ ಮಾಡ್ಕೊಂಬಂದಾರ. ನಾ ಹಾಕಿ ನಿಮ್ಗೆ ಎಲ್ಲರಿಗೆ ವಿಡಿಯೋ ಇಷ್ಟ ಐತೇನಂತ ನನಗೆ ಅನ್ಸೋ ಮಟ್ಟಿಗೆ ನನಗೆ ಅನ್ಸ್ಲಕತ್ತ ವಿಡಿಯೋ ಇಷ್ಟ ಆಗ್ಯದಂತ. ಎಲ್ಲರಿಗೂ ಬಾಯ್ ಬಾಯ್ ಹೇಳಮ್ಮಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಾಳಮ್ರಿ.
ಹ್ಮ್
ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ನಮಗೆ ತೋರಿಸ್ಕೋತೀರಿ, ನಾವು ನಿಮಗೆ ತೋರಿಸ್ಕೋತಿರ್ತೀವಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.
ಶುಭರಾತ್ರಿ, ಬಾಯ್ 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 ಬಾಯ್. ಒಳ್ಳೆ ಮಾಡಲಿ
ನಾವು ನಿಮ್ಮೂರು ನೀವು ಅಂತ ಹೇಳ್ಕೊತ ಎಲ್ಲರಿಗೂ ಬಾಯ್.
ನಮ್ಮವರು ಬಾಯ್ ಬಾಯ್.